ಬೆಳವಣಿಗೆ ಒಂದು ಅನಿವಾರ್ಯ ಭಾಗವಾಗಿದೆ. ನಮ್ಮ ಕೈಗಳಲ್ಲಿ ಅತ್ಯಂತ ವಿಶೇಷವಾದ ಮತ್ತು ಸಂಕೀರ್ಣವಾದ ಕೀಲುಗಳಿವೆ. ಈ ಕೀಲುಗಳು ನಮ್ಮ ಕೈಗಳಿಗೆ ಅದ್ಭುತವಾದ ಚಲನಶೀಲತೆ ಮತ್ತು ನಮ್ಯತೆಯನ್ನು ನೀಡುತ್ತವೆ. ಕೈಗಳು ಅನೇಕ ವಿಧದ ಕಾರ್ಯಗಳನ್ನು ಅತ್ಯಂತ ನಿಖರವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಲು ನಮಗೆ ಸಹಾಯ ಮಾಡುತ್ತವೆ. ಉದಾಹರಣೆಗೆ, ಸಣ್ಣ ವಸ್ತುಗಳನ್ನು ಹಿಡಿದುಕೊಳ್ಳುವುದು, ಬರೆಯುವುದು, ಚಿತ್ರಿಸುವುದು, ಭಾರವಾದ ವಸ್ತುಗಳನ್ನು ಎತ್ತುವುದು ಮತ್ತು ದೈನಂದಿನ ಜೀವನದ ಬಹುಪಾಲು ಚಟುವಟಿಕೆಗಳಿಗೆ ನಮ್ಮ ಕೈಗಳು ಅತ್ಯಗತ್ಯವಾಗಿವೆ. ಈ ಕಾರಣದಿಂದಲೇ ನಮ್ಮ ಕೈಗಳು ನಮ್ಮ ದೈನಂದಿನ ಜೀವನದಲ್ಲಿ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ ಮತ್ತು ನಮ್ಮ ಎಲ್ಲಾ ಚಟುವಟಿಕೆಗಳಿಗೆ ಅನುವು ಮಾಡಿಕೊಡುತ್ತವೆ. ಅಷ್ಟು ಎಲ್ಲವನ್ನು ನೀವು ನಿಜವಾಗಿಯೂ ಅನುಭವಿಸುತ್ತಿದ್ದೀರಾ ಎಂಬ ಒಂದು ಪ್ರಮುಖ ಪ್ರಶ್ನೆ ಬರುತ್ತದೆ, ಏಕೆಂದರೆ ಪ್ರತಿಯೊಬ್ಬರೂ ತಮ್ಮದೇ ಆದ ವಿಶಿಷ್ಟ ಸಾಧನೆಗಳನ್ನು ಹೊಂದಿರ್ತಾರೆ. ಚೆಲ್ಸಿ ಎಂಬವರು ಈ ಕುರಿತು ವಿವರವಾಗಿ ಪರಿಚಯಿಸ್ತಾರೆ. ಭೂಮಿಯ ಆಳವಾದ ತಳಭಾಗದಲ್ಲಿ ಮೈಕ್ರೋಫೋನ್ ಮೂಲಕ ಸ್ವಾಗತಪಟ್ಟಂತೆ. ಇದು ಸ್ವಲ್ಪ ಹೆಚ್ಚು ಉದ್ದವಾಗಿಯೋ ಅಥವಾ ಬೇರೆ ಯಾವುದೇ ರೀತಿಯಲ್ಲಿಯೂ ಇರಬಹುದು, ಆದರೆ ಅದರ ಮೂಲ ಉದ್ದೇಶ ಒಂದೇ ಆಗಿರುತ್ತದೆ. ಸಿವಣದ ಮುಖ್ಯಪಡೆ ಸೌಮ್ಯನ ಆಚರೆಯಲ್ಲಿ ಇದಕ್ಕೆ ಕಾರಣ ಇದೆ. ಅವನ ಬಳಿ ಹೊರಗಿನ ಅಧಿಕಾರಿಯೂ ಇದ್ದಾನೆ. ನೀವು ಟರ್ಕ್ ಉಡಿಯಲ್ಲಿ ಹೊರಗೆ ಕಾಯ್ತಿರೋ ವಸ್ತುಗಳನ್ನ ಗೋಪ್ಯವಾಗಿ ಇರಿಸ್ಕೋಬೇಕು. The ಸೈಪಲ್ಸ್ ಡಾಟ್ ಕಾಮ್ನಲ್ಲಿ ಕೆಪೀಷಿಯಸ್ ಕೋಟ್ ಎಂದು ಹೇಳ್ತಾರೆ. ಇತರ ಯಾವುದೇ ಅಡ್ಡ ಪರಿಣಾಮಗಳನ್ನು ತಪ್ಪಿಸಲು ಅಥವಾ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಲು ತಕ್ಷಣವೇ ಅತ್ಯಂತ ಎಚ್ಚರಿಕೆಯಿಂದ ಇರುವುದು ಅನಿವಾರ್ಯವಾಗಿದೆ. ಈ ಪ್ರಕ್ರಿಯೆಯು ಸೂಕ್ಷ್ಮವಾಗಿತ್ತು. ಸರಿಯಾದ ಪ್ರಮಾಣ ಮತ್ತು ಬಳಕೆಯ ನಂತರದ ಎಚ್ಚರಿಕೆಗಳು ಅತ್ಯಂತ ಮುಖ್ಯವಾಗಿವೆ. ಆದ್ದರಿಂದ ಈ ನಿರ್ದಿಷ್ಟ ಪೇಂಟ್ ಆಯಿಲ್ ಮತ್ತು ಆಕ್ಯುಪಂಚರ್ ಚಪ್ಪಲಿಯ ಸಂಯೋಜನೆಯನ್ನು ಬಳಸಿದ ತಕ್ಷಣ ಇದಕ್ಕಿಂತಲೂ ಮೇಲೂ ಕೆಲಸ ಮಾಡೋಕೆ ಹಾಲಾಗಿ ಅದಕ್ಕೆ ಮೆಚ್ಚುಗೆ ಈ ಸತ್ಯವನ್ನ ಮಾಡೋಗ್ತಾರೆ. ತೀರ್ಪು ಬಲೀರ್ ಆಡಬನ್ನ ನೆನಪಿಸ್ಕೊಳ್ಳಿ ಬಿಡಿ ಕೊಡವರು. ಆ ಕಾಲದಿಂದ ಮಕ್ಕಳನ್ನ ಬಿಡಿಸಿ ಅಂತ್ಯದಿಂದ ತೂಗಬಹುದು ಎಂದು ಯೋಚಿಸುವ ಮೊದಲ ಬಲೆಯನ್ನ ಬೇರೆ ಯಾರಿಗಾದರೂ ವ್ಯಕ್ತಿಗತ ಮಾಡ್ಕೊಳ್ಬಹುದು. ಅವರು ಇದ್ದ ಕೋರೆಮೆಂಕನ್ನ ತೆಗೆದುಕೊಳ್ಳಿ. ಖಂಡಿತವಾಗಿಯೂ ನಾವೀಗ ಮಾತಾಡ್ತಿರೋ ವಿಷಯವು ಎರಡು ಸಾವಿರದ ನಾಲ್ಕನೇ ಇಸ್ವಿಗೆ ಸಂಬಂಧಿಸಿದೆ. ಆ ವರ್ಷವು ಅನೇಕ ಪ್ರಮುಖ ಘಟನೆಗಳಿಗೆ ಸಾಕ್ಷಿಯಾಗಿತ್ತು. ಇತಿಹಾಸದಲ್ಲಿ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ನಾವು ಈ ನಿರ್ದಿಷ್ಟ ಸಮಯದ ಬಗ್ಗೆ ಹೆಚ್ಚು ವಿವರವಾಗಿ ಚರ್ಚಿಸಲು ಬಯಸುತ್ತೇವೆ, ಏಕೆಂದರೆ ಅದು ನಮ್ಮ ಪ್ರಸ್ತುತ ಚರ್ಚೆಗೆ ಆಧಾರವಾಗಿದೆ. ಎರಡು ಸಾವಿರ ನಾಲ್ಕು.